ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ನವೀನ್ ಮಾತಾಡ್ತೀನಿ. ಬೆಂಗಳೂರಲ್ಲಿ ಬಾರ್ಸು ಒಂದು ಗಂಟೆವರೆಗೂ ಓಪನ್ ಮಾಡಿ ಸರ್ಕಾರ ಆದೇಶ ಹೊರಡಿಸ್ತಿದೆ. ಏನಾಗ್ತಿದೆ ಸಮಾಜದಲ್ಲಿ? ಏನು ಟ್ವೆಂಟಿ ಫೋರ್ ಅವರ್ಸು ಕುಡ್ಕೊಂಡವ್ರು ಕುಡ್ಕೊಂಡಿದ್ದೋಗ್ಬಿಡ್ಲಿ ಅಂತನಾ? ನೀವು ಒಂದು ವಿಧಾನಸೌಧದಲ್ಲಿ ಒಂದು ಬಾರ್ಗೀರ್ ಓಪನ್ ಮಾಡಿಬಿಡ್ರಿ. ಸಮಾಜ ಏನಾಗಬೇಕು? ಇವತ್ತು ಈ ಡ್ರಿಂಕ್ಸ್ ಅನ್ನೋದು ದೇಶದಲ್ಲಿ, ಕರ್ನಾಟಕದಲ್ಲಿ ನಿಷೇಧ ಆಗಬೇಕು. ಎಷ್ಟೋ ಜನ ಯುವಕರು ನಮ್ಮ ಜೀವನಗಳನ್ನ ಹಾಳು ಮಾಡಿಕೊಂಡು ಬಡವರು ಎಷ್ಟೋ ಜನ ಈ ಬೀದಿಗಳಿಗೆ ಕುಟುಂಬಗಳು ಸಂಸಾರಗಳು ಬಂದಿದೆ. ಆದರೆ ಮುಖ್ಯಮಂತ್ರಿಗಳು ನಾನು ಬಡತನದಿಂದ ಬಂದಿದ್ದೀನಿ, ಅಲ್ಲಿಂದ ಬಂದಿದ್ದೀನಿ, ಇಲ್ಲಿಂದ ಬಂದಿದ್ದೀನಿ, ನಿಮಗೆಲ್ಲ ನಾಚಿಕೆ ಆಗಬೇಕು. ಒಬ್ಬ ಹನ್ನೆರಡು ಗಂಟೆ ಒಂದು ಗಂಟೆ ಗಂಟೆ ಸಾರಾಯಿ ಕುಡ್ಸೋಕ್ಕೆ ಆದೇಶ ಹೊರಡಿಸ್ತೀರ ಅಂದರೆ ನೀವು ಯಾವ ಸೀಮೆ ರೀ? ನೀವೆಲ್ಲ ಏನು ಏನಂತ ನೀವು ಸಮಾಜದ ಬಗ್ಗೆ, ವ್ಯವಸ್ಥೆ ಬಗ್ಗೆ ಈ ಅಲ್ಲಿ ಇಲ್ಲಿವರೆಗೂ ರೀಲು ಅಲ್ಲಿವರೆಗೂ ಬಿಡ್ತೀರಾ? ಇವತ್ತು ಒಂದು ಗಂಟೆ ರಾತ್ರಿ ಇವತ್ತು ಯಾರಾದರೂ ಬ ಅಲ್ಲಿ ಇಲ್ಲಿ ಓಡಾಡೋರು ಯಾವನ್ ಕುಡಿದ್ಬಿಟ್ಟು ಬರ್ತಾನೋ ಹನ್ನೆರಡು ಗಂಟೆಗೆ ಎಲ್ಲಿ ಗಲಾಟೆ ಆಗ್ತದೋ ಏನಿದೋ, ಸೇಫ್ಟಿ ಕೂಡ ಇಲ್ಲ. ಇವತ್ತು ಜನರನ್ನ ಸಾರಾಯಿ ಕುಡಿಸಿ ಇವ್ರಿಗೆ ದುಡ್ಡು ಬಂದು ಇವರು ಸರ್ಕಾರಗಳು ನಡೆಸ್ಬೇಕೇನ್ರಿ? ನಮ್ಮ ಜನ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ಚೆನ್ನಾಗಿರ್ಬೇಕು. ಪ್ರಜೆಗಳನ್ನ ಹಾಳು ಮಾಡಿ ನೀವು ಯಾಕೆ ಕಿತ್ತೋಗಿರೋ ಸರ್ಕಾರಗಳು ನಡೆಸ್ತೀರಾ? ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಅವನು ಯಾರೋ ಇವನು ಸಾರಾಯಿ ಮಿನಿಸ್ಟ್ರು, ಅಬಕಾರಿ ಮಂತ್ರಿ ಮಹಾನುಭಾವನು, ನೀವೆಲ್ಲ ಯಾರ್ರೀ? ನೀವು ಏನು ಮಾಡ್ತಿದ್ದೀರಾ? ಏನು ಇದು ಹೇಳಕ್ಕೆ ಹೋಗ್ತಿದ್ದೀರಾ ವ್ಯವಸ್ಥೆಗೆ? ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಬಾರ್ಗಳು ಒಪ್ಕೊಂಡು, ರೆಸ್ಟೋರೆಂಟ್ ಓಪನ್ನು ಕುಡ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ನಮ್ಗೆ ದುಡ್ಡು ಬರೋದು ಬರಲಿ, ಯಾರ ಮನೆ ಹಾಳಾಗೋಗ್ಲಿ, ಯಾರು ಎಕ್ಕುಟ್ಟು ಹೋಗಲಿ, ನಮ್ಮ ಸರ್ಕಾರ ನಡೆದ್ರೆ ಸಾಕು, ನಮ್ಗೆ ದುಡ್ಡು ಬಂದರೆ ಸಾಕು, ನಾವು ದಂಧೆ ಮಾಡೋದು ಚೆನ್ನಾಗಿ ನಡಿಬೇಕಂತನಾ ಜನ ಹೇಳೋದು? ಅದಕ್ಕೆ ವ್ಯವಸ್ಥೆಯಲ್ಲಿ ಪ್ರಾಮಾಣಿಕರಿಗೆ ಓಟ್ ಹಾಕ್ರಿ, ದುಡ್ಡು ತಗೊಂಡಿರೋ ಓಟ್ ಹಾಕ್ರಿ, ಸಮಾಜದ ಕಾಳಜಿ ಇರೋರ್ಗೆ ಓಟ್ ಹಾಕ್ರಿ, ಕಳ್ಳರು ಕಾಕ್ರಿಗೆ ಓಟ್ ಹಾಕೋದು ನಿಲ್ಲಿಸಿ, ಸಮಾಜ ವ್ಯವಸ್ಥೆ ಬದಲಾಗಲಿ ಅಂತ ಹೇಳ್ತಾ ಇನ್ನೂ ಹೆಚ್ಚು ಒಳ್ಳೆ ಕಂಟೆಂಟ್ ತೊಗೊಂಬರ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.